ಹಲೋ ಫ್ರೆಂಡ್ಸ್, Veena's Kitchenಗೆ ಸ್ವಾಗತ. ನಾನಿವತ್ತು ಈ ಮೂರು ಟೊಮೆಟೊ ತಗೊಂಡು ಬೇಳೆ ಕಾಯಿ ಏನು ಹಾಕದೆ ಸಿಂಪಲ್ಲಾಗಿ ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ಈ ಟೊಮೆಟೊನೆಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಂದಿದ್ದೀನಿ, ಹಾಗೆ ಹಸಿಮೆಣಸು ಕಟ್ ಮಾಡ್ಕೊಂಡಿದ್ದೀನಿ. ಈ ಟೊಮೆಟೊನ ಈ ಪಾತ್ರೆಗೆ ಹಾಕ್ಕೊಳ್ಳೋಣ. ಹಾಗೆ ಒಂದು ಗ್ಲಾಸ್ ನೀರು ಹಾಕೋಣ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಬೇಯಕ್ಕೆ ಇಟ್ಕೊಳ್ಳೋಣ. ಬೇಯಕ್ಕೆ ಇಟ್ಕೊಳ್ಳೋಣ ಅದನ್ನು. ಈಗ ಒಂದು ಬಾಣಲಿಗೆ ಒಂದು ಐದು ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ. ಹಾಗೆ ಎರಡು ಸ್ಪೂನ್ ಕೊತ್ತಂಬರಿ, ಒಂದು ಸ್ಪೂನ್ ಕಡಲೆ ಹಾಕಿದ್ದೀನಿ, ಒಂದು ಸ್ಪೂನ್ ಜೀರಿಗೆ ಮತ್ತು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡು ಬರೋಣ. ಎಣ್ಣೆ ಹಾಕಿ ಹುರಿಯೋಣ ಇವಾಗ. ಇದಕ್ಕೊಂದು ಲಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ಮತ್ತು ಹುರಿದಿದಂಥ ಮೆಣಸನ್ನೆಲ್ಲ ಈ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇದಕ್ಕೆ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರೋಣ. ಈ ಟೊಮೆಟೊ ಎಲ್ಲ ಬೆಂದಿದೆ. ಇದಕ್ಕೆ ಮಸಾಲೆ ರುಬ್ಬಿರೋದನ್ನು ಹಾಕೋಣ. ಚೂರು ಬೆಲ್ಲ ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು ಎಷ್ಟು ಬೇಕು ಅಂತ ಅಷ್ಟು ಹಾಕ್ಕೊಳ್ಬೇಕು. ಅಷ್ಟು ನೀರಾದರೆ ಸಾಕು. ಸಾರಿಗೆ ಒಗ್ಗರಣೆಗೆ ಅರ್ಧ ಸ್ಪೂನ್ ತುಪ್ಪ ಹಾಕೋಣ, ಒಂದು ಕಾಲು ಚಮಚ ಜೀರಿಗೆ, ಒಂದು ಕಾಲು ಚಮಚ ಸಾಸಿವೆ, ಸ್ವಲ್ಪ ಹಿಂಗೆ ಹಾಕಿ ಒಗ್ಗರಣೆ ಮಾಡಿಕೊಂಡು ಸಾರಿಗೆ ಹಾಕೋಣ. ಒಂದು ಮೆಣಸು ಕಟ್ ಮಾಡಿ ಹಾಕಿದ್ದೀನಿ. ಇದು ಒಗ್ಗರಣೆ ಆಗಿದೆ. ಇದನ್ನ ಸಾರಿನ ಪಾತ್ರೆಗೆ ಹಾಕೋಣ. ಸಾರು ಕುದೀತಾ ಇದೆ. ಸಾರಿನ ಪಾತ್ರೆಗೆ ಒಗ್ಗರಣೆ ಹಾಕೋಣ. ಸಾರು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಕರಿಬೇವು ಹಾಕ್ಬೋದು. ಈ ಕರಿಬೇವಿನ ಒಗ್ಗರಣೆ ಮಾಡುವಾಗಲೂ ಹಾಕ್ಕೋಬೋದು, ಇವಾಗ ಲಾಸ್ಟಿಗೂ ಹಾಕ್ಬೋದು. ಮತ್ತೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾ ಇದ್ದೀನಿ. ಇದು ಹಾಕಿ ಒಂದೆರಡು ನಿಮಿಷ ಕುದಿಸಿದ್ರೆ ನಮ್ಮ ಸಾರು ರೆಡಿ ಆಗುತ್ತೆ. ರುಚಿ ರುಚಿಯಾದಂಥ ಟೊಮೆಟೊ ಸಾರು ರೆಡಿಯಾಗಿದೆ.